ಬೆಂಗಳೂರು ದಕ್ಷಿಣ ತಾಲೂಕಿನ ಹೊಮ್ಮದೇವನಹಳ್ಳಿ ಗ್ರಾಮ ಪಂಚಾಯಿತಿಯ ಗ್ರಾಮ ಅಭಿವೃದ್ಧಿ ಅಧಿಕಾರಿ ರವಿಕುಮಾರ್ ಗಾಣಿಗ ಅವರ ವಿರುದ್ಧ ಭ್ರಷ್ಟಾಚಾರದ ಗಂಭೀರ ಆರೋಪಗಳು ಕೇಳಿಬಂದಿದ್ದು, ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದ ಹಿನ್ನೆಲೆಯಲ್ಲಿ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯು ಗ್ರಾಮದ ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಳ್ಳುವಲ್ಲಿ ವಿಫಲರಾಗಿದ್ದಾರೆ ಎಂದು ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ಕಚೇರಿಗೆ ಸರಿಯಾಗಿ ಹಾಜರಾಗದೆ, ಮೂಲಭೂತ ಸೌಕರ್ಯಗಳನ್ನ ಒದಗಿಸದೆ ಮತ್ತು ಸಾರ್ವಜನಿಕರ ಅಹವಾಲುಗಳನ್ನ ಆಲಿಸದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ದೂರಲಾಗಿದೆ. ಈ ಕುರಿತು ಹಲವು ದೂರುಗಳು ದಾಖಲಾಗಿದ್ದರೂ ಮೇಲಾಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದಿರುವುದು ಅನುಮಾನಕ್ಕೆ ಎಡೆಮಾಡಿಕೊಟ್ಟಿದೆ. ಇದಲ್ಲದೆ ಹೊಮ್ಮದೇವನಹಳ್ಳಿಯಲ್ಲಿ ಹೊಸದಾಗಿ ಪ್ರಾರಂಭವಾದ ತ್ರೀ ಸ್ಟ್ರೀಟ್ ಎಂಬ ಸಿಎಲ್ ಸೆವೆನ್ ಬಾರ್ ಮತ್ತು ರೆಸ್ಟೋರೆಂಟ್ಗೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯಿತಿಯಿಂದ ಯಾವುದೇ ದಾಖಲೆಗಳನ್ನು ನೀಡಿಲ್ಲ ಎಂದು ರವಿಕುಮಾರ್ ಗಾಣಿಗ ಅವರು ಈ ಹಿಂದೆ ತಿಳಿಸಿದ್ದರು. ಆದರೆ ಅಬಕಾರಿ ಇಲಾಖೆಯು ಪಂಚಾಯಿತಿಯಿಂದ ದಾಖಲೆಗಳನ್ನು ಪಡೆದ ನಂತರವೇ ಪರವಾನಗಿ ನೀಡಲಾಗಿದೆ ಎಂದು ತಿಳಿಸಿದೆ. ಈ ಸಂಬಂಧ ಲಿಖಿತ ದೂರು ನೀಡಿದರೂ ಮೇಲಾಧಿಕಾರಿಗಳು ಯಾವುದೇ ಪ್ರತಿಕ್ರಿಯೆ ನೀಡದೇ ಇರುವುದು ಅಧಿಕಾರಿಗಳ ಶಾಮೀಲನ್ನ ಶಂಕಿಸುವಂತೆ ಮಾಡಿದೆ. ಗ್ರಾಮಸ್ಥರು ಮತ್ತು ಸಾಮಾಜಿಕ ಕಾರ್ಯಕರ್ತರು ಈ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ಕೂಡಲೇ ತನಿಖೆ ನಡೆಸಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ಬಿಲ್ಡಿಂಗ್ ಪರ್ಮಿಷನ್ ಕೊಟ್ಟಿಲ್ಲ ಅಂತೇಳಿ, ಅನಧಿಕೃತ ಬಿಲ್ಡಿಂಗ್ ಕಟ್ಟಡ ಅಂತೇಳಿ ಇದು ಮಾಡಿದೆ ಮಾಡಿ ಪಿ ಡಿ ಅವರು ಲೆಟರ್ ಕೊಟ್ಟಿದ್ದಾರೆ. ಈಗ ಅಬಕಾರಿ ಇಲಾಖೆಯವರು ಹೇಳ್ತಾ ಇದ್ದಾರೆ, ಎಲ್ಲರೂ ಎಲ್ಲ ಲೆಟರ್ ಬಂದಿದೆ ನಮಗೆ, ಎಲ್ಲ ಪರ್ಮಿಷನ್ ಕೊಟ್ಟಿದ್ದಾರೆ, ಆದ್ರಿಂದ ನಾವು ಪರ್ಮಿಷನ್ ಕೊಟ್ಟಿದ್ದೀವಿ ಅಂತ ಅಬಕಾರಿ ಇಲಾಖೆಯವರು ಹೇಳ್ತಾ ಇದ್ದಾರೆ. ಆದ್ರಿಂದ ದಯವಿಟ್ಟು ಎಲ್ಲರೂ ಎಲ್ಲ ಪರಿಶೀಲಿಸಿ ಆಮೇಲೆ ಅವ್ರಿಗೆ ಇದು ಮಾಡ್ಬೇಕಂತೇಳಿ ಕೋರ್ಕೊಳ್ತಾ ಇದ್ದೀವಿ.
ದೊಡ್ಡ ದೊಡ್ಡವರೆಲ್ಲ ಪರ್ಮಿಷನ್ ಕೊಡ್ ಕೊಡಬಾರ್ದು ಇಲ್ಲಿ. ಇಲ್ಲಿ ಅಂಗಡಿ ಇಲ್ಲಿ ಬರಬಾರ್ದು. ಮಕ್ಕಳು ಮರಿಗೆ ಸಾವಿರಾರು ಜನಕ್ಕೆ ತೊಂದರೆ ಆಗುತ್ತೆ. ಇಲ್ಲಿ ಓಡಾಡೋದಕ್ಕೆ ಬ್ಲಾಕ್ ರೋಡ್ ಇಲ್ಲ, ಪಾರ್ಕಿಂಗ್ ಇಲ್ಲ. ಅವ್ರ ಬಿಲ್ಡಿಂಗಲ್ಲೇ ಹಿಂದೆ ಗಾರ್ಮೆಂಟ್ಸ್ ಐತೆ, ಹಾಸ್ಪಿಟ್ಲ್ ಐತೆ, ಸ್ಕೂಲ್ ಐತೆ, ಆ ಕಡೆ ಈ ಕಡೆ ತುಂಬಾ ತೊಂದರೆ ಆಗುತ್ತೆ ಸರ್ ನಮಗೆ.
ಅಂದ್ರೆ
ದಯವಿಟ್ಟು ಅದು ನೀವು ಪರ್ಮಿಷನ್ ಕೊಡಬೇಡಿ, ನಾವು ಕೇಳ್ಕೊತಾ ಇದ್ದೀವಿ ನಿಮ್ಮನ್ನ ದಯವಿಟ್ಟು.
ಅಂದ್ರೆ ಈಗಾಗಲೇ ಪರ್ಮಿಷನ್ ಆಗಿದೆ ಅಂತ ಹೇಳಿ
ಯಾವುದೇ ಕಾರಣ
ಯಾವುದೇ ಕಾರಣಕ್ಕೆ ಆಗ್ಬಾರ್ದು, ನಮ್ಗೆ ತೊಂದರೆ ಆಗುತ್ತೆ. ನಾವು ಅಕ್ಕಪಕ್ಕ ಇರೋರು, ಎಲ್ಲ ಮಕ್ಕಳು ಮರಿ ಇರೋರು, ಓಡಾಡೋರ್ಗೆ ದಾರಿ ಕೊಡಲ್ಲ, ತುಂಬಾ ತೊಂದರೆ ಆಗುತ್ತೆ ನಮ್ಗೆ.